ಪ್ರಮುಖವಾಗಿ ಆರ್ ಎಸ್ ಎಸ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಸೊ ಆವಾಗ ಬ್ರಿಟಿಷರ ಆಡಳಿತ ಆಯಿತು, ಆಳ್ವಿಕೆ ನಡೀತಾ ಇತ್ತು. ಅವ್ರ ಕಡೆಯಿಂದ ನಾವೇನಾದ್ರೂ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾಗಿತ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮಾಡಿದ್ದಾರೆ. ಸೊ ಎಸ್ ನೋಡಿ, ಆರ್ ಎಸ್ ಎಸ್ ನೋಂದಣಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆ ಆಗಿದೆ. ಆಗ ಬ್ರಿಟಿಷರು ಇದ್ರಿ, ಅವರ ಹತ್ರ ನೋಂದಣಿ ಮಾಡ್ಬೇಕಾಗಿತ್ತಾ ನಾವು? ಸೊ ದೇಶಕ್ಕೆ ಸ್ವತಂತ್ರ ನಂತರವೂ ಕೂಡ ರಿಜಿಸ್ಟ್ರೇಷನ್ ಕಡ್ಡಾಯ ಮಾಡಿಲ್ಲ. ಆರ್ ಎಸ್ ಎಸ್ ಸಂವಿಧಾನಾತ್ಮಕ ಸಂಘ, ಅದು ಆದಾಯ ತೆರಿಗೆ ಸಹ ಕಟ್ಟುತ್ತಾ ಇದೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ಗೆ Mohan Bhagwat ಒಂದ್ ಕಡೆ ತಿರುಗೇಟನ್ನ ಕೊಟ್ಟಿರುವಂತದ್ದು. ಕರ್ನಾಟಕದಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸ ಆಯಿತು. ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿತ್ತಾಪುರದಲ್ಲಿ ಹಂಗ ಒಂದ್ಕಿಟ್ಟು ನಾವು ಪಥಸಂಚಲನ ಮಾಡ್ತೀವಿ, ಅದನ್ ಮಾಡ್ತೀವಿ, ಇದನ್ ಮಾಡ್ತೀವಿ ಅನ್ನುವಂಥದ್ದು. ಸೊ Mohan Bhagwat ಅವರ ಒಂದಿಷ್ಟು ವಿಡಿಯೋ ಪ್ಲೇ ಮಾಡ್ಕೊಳ್ಳಿ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ದೇಶಕ್ಕಾಗಿ ಸ್ವತಂತ್ರವನ್ನ ತರುವಂತ ಕೆಲಸ. ಸೊ ಸಾವಿರದ ಒಂಬೈನೂರ ತೊಂಬ ಅಲ್ಲಿ ಗಮನಿಸ್ತಾ ಹೋದಾಗ ನಮ್ಮ ಸ್ವತಂತ್ರ ಪೂರ್ವಕ್ಕಿಂತ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಸಂಘಟನೆ ಒಂದು ಕಡೆ ಸ್ಥಾಪನೆ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಬ್ರಿಟಿಷರು ಆಡಳಿತ ಮಾಡ್ತಿರ್ತಾರೆ.
ಸರಿ, ಅದಾದ್ಮೇಲೆ ಏನ್ ಮಾಡ್ತಿದ್ರು
ಹ್ಮ್ ಸೊ ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಅಂದ್ರೆ ಹಂಗೆ ನಡ್ಕೊಂಡು ಹೋಗ್ತಾ ಇದೆ.
ಅಲ್ವಾ? ಈ ಅಲ್ಲಲ್ಲ, ಈಗ ಅವ್ರು ಹೇಳಿರೋ ಪ್ರಕಾರ ಸಿ ಇವಾಗ ನಾವು ಆರ್ ಎಸ್ ಎಸ್ ಪರನೂ ಇಲ್ಲ ವಿರೋಧ ನಾನು ಮಾತಾಡೋದಿಲ್ಲ, ಆಯ್ತಾ?
ಹಾ
ಈಗ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಈ ಒಂದು ಸಂಘ ಸ್ಥಾಪನೆ ಆಗುತ್ತೆ, ಹೌದು.
ಓಕೆ ಹ್ಮ್
ಆ ಟೈಮಲ್ಲಿ ಬ್ರಿಟಿಷರ್ ಇರ್ತಾರೆ, ಹೌದು.
ಓಕೆ ಹ್ಮ್
ಸರಿ, ಬ್ರಿಟಿಷರ್ ಏನ್ ಇವಾಗ್ಲೂ ಇದ್ದಾರಾ ಇಲ್ಲಿ? ಇದು ಎರಡ್ ಸಾವಿರದ ಇಪ್ಪತ್ತೈದು, ಎಷ್ಟು ಹೇಳಿ, ಎರಡ್ ಸಾವಿರದ ಇಪ್ಪತ್ತೈದು ಬಿಡಿ.
ಹ್ಮ್ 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 ಹ್ಮ್
ಅವಾಗೆಲ್ಲ ನಾವು ಹುಟ್ಟಿರ್ಲಿಲ್ಲ, ನಮ್ಗೆ ಏನು ಗೊತ್ತೇ ಇಲ್ಲ ಬಿಡಿ, ನಮ್ ಖಾನ್ದಾನೇ ಇದ್ದಿಲ್ಲ ಅಂತ ಅನ್ಸುತ್ತೆ ಅವಾಗ.
ಹ್ಮ್
ನಾನು ಹೇಳ್ತಾ ಇರೋದು, ಇಷ್ಟು ವರ್ಷ ಆಗೋಯ್ತು, ಹಾಗಾದ್ರೆ ನಿಮ್ಗೊಂದು ರಿಜಿಸ್ಟ್ರೇಷನ್ ಅಂತ ಏನ್ ಇವಾಗ ಸರ್ಕಾರ ಕೇಳ್ತಾ ಇದೆಯಲ್ಲ, ನಿಜವಾಗ್ಲೂ ಆತರ ಯಾವ್ದಕ್ಕೂ ನಾವು ಬಗ್ಗೋದಿಲ್ಲ, ನಾವ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತಂದ್ರೆ ಒಂದು ರಿಜಿಸ್ಟ್ರೇಷನ್ ಮಾಡ್ಬೋದಿತ್ತಲ್ಲ, ಎಲ್ಲ ನಾರ್ಮಲ್ ಫ್ಲೋಗ್ ಬಂದ್ಮೇಲೆ ಮಾಡ್ಬೋದಿತ್ತಲ್ಲ.
ಓಕೆ ಹ್ಮ್ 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 ಓಕೆ
ಹಾ, ಬ್ರಿಟಿಷರ್ ಏನ್ ಇದ್ಬಿಟ್ರ, ಅಷ್ಟೊಂದ್ ಕಾಲ ಇದ್ಬಿಟ್ರ ಅವ್ರು ಇಲ್ವಲ್ಲ? ಇದು ಉತ್ತರ ಅಲ್ಲ ಅಂತ ಅನ್ಸುತ್ತೆ ನನಗಿದು.
ಹ್ಮ್ ಸೊ ಅವ್ರು ಹೇಳ್ತಾ ಇರುವಂತದ್ದು ಕಾಂಗ್ರೆಸ್ಗೆ ತಿರುಗೇಟು ಕೊಡುವಂತ ಲೆಕ್ಕಾಚಾರದಲ್ಲಿ. ಸೊ ಅವಾಗ ಸೊ ಅವಾಗ ಏನಾದ್ರೂ ರಿಜಿಸ್ಟ್ರೇಷನ್ ಏನಾದ್ರೂ ಬ್ರಿಟಿಷರ್ ಕೈಯಿಂದ ಮಾಡಿಸ್ಕೊಂಡಿದ್ರೆ ಇವಾಗ ಹೇಳ್ತಾ ಇದ್ರು ಕಾಂಗ್ರೆಸ್ ನಾಯಕರು, ನೋಡ್ರಿ ರೀ ಬ್ರಿಟಿಷರ್ ಕೈಯಿಂದ ನೀವು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀರಾ ಅಂತ ಅವರು ಆರೋಪ ಮಾಡ್ತಾ ಇದ್ರು.
ಒಟ್ನಲ್ಲಿ ರಾಜಕೀಯ ನಡಿಬೇಕಲ್ಲ ಎಲ್ಲಾದ್ರಲ್ಲೂ. ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಮಾಡ್ಕೊಂಡಿಲ್ಲ ರೀ ಅವರು. ಅದಕ್ಕೋಸ್ಕರ ಇಲ್ಲೇ ನೋಡಿ, ಮುಸ್ಲಿಮರು, ಕ್ರೈಸ್ತರು, ಬ್ರಾಹ್ಮಣರು, ಶೈವ ಅಂತ ಪಂಥಗಳಿಗೆ ಅವಕಾಶ ಇಲ್ಲ. ಅವೇನು ಕೂಡ ಎಲ್ಲರೂ ಕೂಡ ಬಂದರು ಬರ್ಬೋದು. ನಮ್ಮ ಆರ್ ಎಸ್ ಎಸ್ ಸಂಘಟನೆಗೆ ಎಲ್ಲರೂ ಕೂಡ ಬರಬೇಕು.
ಹ್ಮ್
ತಮ್ಮ ಧರ್ಮವನ್ನ ಹೊರಗಿಟ್ಟು ಬಂದು ಹಿಂದೂಗಳಿಗೆ ಅವಕಾಶವಿದೆ. ಸಂಘದಲ್ಲಿ ತೃತೀಯ ಲಿಂಗದವರಿಗೂ ಕೂಡ ಬರಲು ಅವಕಾಶ ಇದೆ. ಇಲ್ಲಿ ಅವರೇ ಬರಬೇಕು, ಇವರೇ ಬರಬೇಕು, ಬರೀ ಹಿಂದೂಗಳೇ ಬರಬೇಕು ಅಂತ ಏನಿಲ್ಲ. ಎಲ್ಲರೂ ಕೂಡ ಬರಬೇಕು. ಇಲ್ಲಿ ಎಲ್ಲರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಬರಬಹುದು. ನೀವು ಎಲ್ಲರೂ ಕೂಡ ಹಾ ಆದ್ರೆ ಅವೆಲ್ಲವೂ ಕೂಡ ನೋಡಿ, ಸಂಘ ಹಿಂದೂ ರಾಷ್ಟ್ರ ಅನ್ನುವ ನಿಲುವನ್ನ ಎಂದಿಗೂ ಕೂಡ ಬದಲಾಗಲ್ಲ.
ಆದ್ರೆ ಎಲ್ಲ ಪಕ್ಕಕ್ಕಿಟ್ಟು ಬರ್ಬೇಕು. ಹ್ಮ್
ಪ್ರಮುಖವಾಗಿ ನೂರ ನಲವತ್ತು ಕೋಟಿ ಎಲ್ಲರೂ ಕೂಡ ಮನಸ್ಸು ಮಾಡಿಬಿಟ್ರೆ ನಾಳೆನೆ ಹಿಂದೂ ರಾಷ್ಟ್ರ ಆಗೋಗ್ಬಿಡುತ್ತೆ, ನಾಳೆನೆ ಹಿಂದೂ ರಾಷ್ಟ್ರ ಆಗುತ್ತೆ. ಸೊ ಯಾವಾಗ Mohan Bhagwat ಅವರು ಈ ಮಾತನ್ನ ಹೇಳ್ತಾರಲ್ಲ, ಪ್ರಮುಖವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಟ್ವೀಟ್ ಮಾಡ್ಬಿಡ್ತಾರೆ.
ಹ್ಮ್
ಸರಿ ಸುಮಾರು ಹತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಒಂದಲ್ಲ ಎರಡಲ್ಲ ಹತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಹ್ಮ್
ಹೌದು, ಕಾನೂನು ರೀತಿಯಾಗಿ ಕೆಲವೊಂದಿಷ್ಟು ನಿಮಗೆ ಪ್ರಶ್ನೆಗಳನ್ನ ಕೇಳ್ತೀನಿ.
ಹ್ಮ್
ಎಸ್, ಆ ಪ್ರಿಯಾಂಕ ಖರ್ಗೆ ಅವರ ಒಂದಿಷ್ಟು ಬ್ರೇಕಿಂಗ್ ಪಾಯಿಂಟ್ ಏನಿದೆ ಪಾಯಿಂಟ್ಸ್ಗಳು ಒಂದ್ ಕಡೆ ಪ್ಲೇ ಮಾಡಿಬಿಡಿ ಸಂಪೂರ್ಣವಾಗಿ. ನೋಡಿ, ಸ್ವಯಂ ಸೇವಕರ ದೇಣಿಗೆ ಮೂಲಕ ಆರ್ ಎಸ್ ಎಸ್ ಕೆಲಸ ಮಾಡ್ತಾ ಇದೆ. Mohan Bhagwat ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ಒಂದ್ ಕಡೆ ಪೋಸ್ಟ್ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಉದ್ಭವ ಆಗುತ್ತೆ ಇಲ್ಲಿ.
ಎಸ್
ಎಕ್ಸ್ ಖಾತೆಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಒಂದ್ ಕಡೆ ಪೋಸ್ಟ್ ಅನ್ನ ಮಾಡ್ತಾರೆ. ನೋಡಿ, ಅವರ ಹೇಳಿಕೆ ಬಗ್ಗೆ ಕೆಲ ಕಾನೂನುಬದ್ಧ ಪ್ರಶ್ನೆ ಉದ್ಭವಿಸ್ತಾ ಇದೆ ನನಗೆ. ಕಾನೂನುಬದ್ಧವಾದಂತ ಒಂದಿಷ್ಟು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಏನಪ್ಪಾ ಅಂತಂದ್ರೆ, ಈ ಸ್ವಯಂ ಸೇವಕರು ಯಾರು, ಹೇಗೆ ಗುರುತಿಸಲಾಗುತ್ತೆ, ಹಾಗಾದ್ರೆ ಯಾರು ಇವರು, ಇವರನ್ನ ಹೆಂಗೆ ಗುರುತಿಸಬೇಕು ನಾವು, ನೀಡಲಾದಂತ ದೇಣಿಗೆಗಳ ಪ್ರಮಾಣ ಮತ್ತು ಸ್ವರೂಪ ಏನು, ಹಾಗಾದ್ರೆ ಈ ಕೊಡುಗೆಗಳನ್ನ ಯಾವ ಕಾರ್ಯವಿಧಾನಗಳನ್ನು ಅಥವಾ ಯಾವ ಮಾರ್ಗಗಳ ಮೂಲಕ ಕೊಡುಗೆಯನ್ನ ಸ್ವೀಕರಿಸಲಾಗುತ್ತೆ, ಪ್ರತಿಯೊಂದು ಕೂಡ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ.
ಹ್ಮ್
ಆರ್ ಎಸ್ ಎಸ್ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ತನ್ನದೇ ಆದಂತ ನೋಂದಾಯಿತ ಗುರುತಿನಡಿಯಲ್ಲಿ ಸಂಸ್ಥೆಗೆ ನೇರವಾಗಿ ದೇಣಿಗೆಯನ್ನ ಯಾಕೆ ನೀಡಲಾಗುತ್ತೆ? ಹಾಗಾದ್ರೆ ನೋಂದಾಯಿತ ಘಟಕವಾಗಿದ್ರೆ ಆರ್ ಎಸ್ ಎಸ್ ಸಂಘಟನೆಗೆ ಹಣ ಎಲ್ಲಿಂದ ಬರುತ್ತೆ, ಏನ್ ಕತೆ, ತನ್ನ ಹಣಕಾಸು ಸ್ಥಾನಿಕ ರಚನೆ ಹೇಗೆ ಉಳಿಸಿಕೊಳ್ಳುತ್ತೆ, ಪೂರ್ಣ ಸಮಯ ಪ್ರಚಾರಕ್ಕೆ ಯಾರು ವೇತನವನ್ನ ಕೊಡ್ತಾರೆ, ಎಷ್ಟೊಂದು ಕಾರ್ಯಕ್ರಮಗಳನ್ನ ನೀವು ಮಾಡ್ತಾ ಇದ್ದೀರಾ, ಇಷ್ಟೆಲ್ಲವೂ ಕೂಡ ಹಣಕಾಸು ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ, ಹಣಕಾಸು ಒದಗಿಸ್ತಾ ಇರೋದು ಯಾರು ನಿಮಗೆ, ಯಾವ ರೀತಿಯಾಗಿ, ಯಾಕಂದ್ರೆ ರಿಜಿಸ್ಟರ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಯಾರು ನಿಮ್ಗೆ ಹಣ ಕೊಡ್ತಾ ಇರುವಂತದ್ದು, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸಹಜವಾಗಿ ಪ್ರಿಯಾಂಕ್ ಖರ್ಗೆ ಅವರು ಮಾಡ್ಬಿಟ್ಟಿದ್ದಾರೆ. ಸೊ ನಿಮಗೆ ಹಣ ಎಲ್ಲಿಂದ ಬರುತ್ತೆ, ನಿಮ್ಮ ಈ ಸಂಘಟನೆಗಳಿಗೆ ನಿಜವಾಗ್ಲೂ ಕೂಡ ರಿಜಿಸ್ಟರ್ ಇಲ್ಲ ಅಂತಂದಾಗ ಇದರ ಮುಖ್ಯಸ್ಥರು ಪ್ರಮುಖವಾಗಿ ಎಲ್ಲಿಂದ ಹಣ ಬರುತ್ತೆ ನಿಮಗೆ, ನಿಮಗೆ ಆದಾಯ ಏನು, ನೀವು ಬಟ್ಟೆ ತೆಗೆದುಕೊಳ್ಳೋದಕ್ಕೆ ಎಲ್ಲಿಂದ ಆದಾಯ ಬರುತ್ತೆ, ನೀವು ಸಂಘವನ್ನ ಸೇರಿಸ್ಕೊಳ್ಳೋದಕ್ಕೆ ಇಷ್ಟೆಲ್ಲವೂ ಕೂಡ ದೊಡ್ಡ ಕಾರ್ಯಕ್ರಮ ಮಾಡ್ತೀರಾ ಅಂತಂದಾಗ ಆ ಕಾರ್ಯಕ್ರಮವನ್ನ ನಡೆಸೋದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಹೇಳಿದ್ರು. Mohan Bhagwat ಅವರು ಹೇಳಿದ್ರು, ನಾವು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಆ ಸಮಯದಲ್ಲಿ ಬ್ರಿಟಿಷರು ಇದ್ರು, ಎಲ್ಲವೂ ಕೂಡ ಹೇಳಿದ್ರು. ಅದೆಲ್ಲವೂ ಕೂಡ ಹೇಳಿದ ನಂತರ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇರುವಂತದ್ದು ಕಾನೂನುಬದ್ಧವಾಗಿ ನನಗೊಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಅದು ಏನಪ್ಪಾ ಅಂತಂದ್ರೆ, ನೀವು ಹಿಂಗೆ ಒಂದು ಕಡೆ ನೀವು ಯಾರನ್ನ ಹೆಂಗೆ ಗುರುತಿಸ್ಬೇಕು, ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಸ್ವಯಂ ಸೇವಕರನ್ನ ಹೆಂಗೆ ನಾವು ಗುರುತಿಸ್ಕೊಳ್ಬೇಕು, ಹೇಗೆ ನೀವು ಇರ್ತೀರಾ, ಇದೆಲ್ಲವೂ ಕೂಡ ಒಂದು ರೀತಿಯಾದಂತ ಪ್ರಶ್ನೆಗಳು. ಅಂತಂದ್ರೆ ಪ್ರಮುಖವಾಗಿ ಮತ್ತೊಮ್ಮೆ ರಾಜ್ಯ ರಾಜಕಾರಣದಲ್ಲಿ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Mohan Bhagwat ಭಗವತ್ ಅವರು ಹೇಳಿದಂತ ಹೇಳಿಕೆಗಳು, ಪ್ರಿಯಾಂಕ್ ಖರ್ಗೆ ಅವರು ಹೇಳಿದಂತ ಒಂದಿಷ್ಟು ಪ್ರಶ್ನೆಗಳು ಮತ್ತೆ ರಾಜ್ಯ ರಾಜಕಾರಣದಲ್ಲಿ ನಾಳೆ ಚರ್ಚೆ ಆರಂಭ ಆಗುತ್ತೆ.
ಹ್ಮ್ ಮತ್ತೆ ಚರ್ಚೆ ಚರ್ಚೆ ಆಗುತ್ತೆ
ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಒಂದಿಷ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಓಡಾಡ್ತಾ ಇದ್ದಾರೆ, ಒಂದ್ ಕಡೆ ಅವಕಾಶ ಸಿಗ್ಲಿ ಅಂತ.
ಅಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರ ಪ್ರಶ್ನೆಗಳಿಗೆ ಬಿಜೆಪಿ ನಾಯಕರು ಅದೆಷ್ಟು ನಾಯಕರು ಯಾವ್ಯಾವ ರೀತಿಯ ಉತ್ತರ ಕೊಡ್ತಾರೋ ಏನ್ ಕಥನೋ ಗೊತ್ತಿಲ್ಲಪ್ಪ.
ಸೊ ಆ ಈಗ ಉತ್ತರ ಕೊಡ್ತಾರೋ ಏನ್ ಕತೆನೋ ಗೊತ್ತಿಲ್ಲ. ಯಾಕಂದ್ರೆ ಮತ್ತೆ ನಾಳೆಯಿಂದ ಹೊಸ ಅಧ್ಯಾಯ ಆರಂಭ ಆಗುತ್ತೆ.
ಹ್ಮ್
ಒಂದು ಕಡೆ ಆರ್ ಎಸ್ ಎಸ್ಗೆ ಅಂಕುಶ ಅನ್ನುವಂಥದ್ದು ಮತ್ತೊಂದು ಕಡೆ ಆದ್ರೆ, ಈಗ ಮತ್ತೊಂದು ಹೊಸ ಅಧ್ಯಾಯ ಆರಂಭ ಆಗಿರುವಂಥದ್ದು ಪ್ರಿಯಾಂಕ್ ಖರ್ಗೆ ವರ್ಸಸ್ Mohan Bhagwat ಈಗ ಮತ್ತೆ ನಾಳೆಯಿಂದ ಆರಂಭ ಆಯಿತು.
ಹ್ಮ್
ಸೊ ಇಷ್ಟೆಲ್ಲ ಪ್ರಶ್ನೆಗಳಿಗೆ ಒಂದ್ ಕಡೆ ಉತ್ತರ ಕೊಡುವಂತ ಕೆಲಸ ಆಗುತ್ತಾ?
ಎಸ್
ಇವೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತಾ? ಏನಾಗುತ್ತೆ ಹಾಗಾದ್ರೆ? ಏನೆಲ್ಲ ರಾಜಕೀಯವಾಗಿ ಮಾತಾಡ್ತಾರೆ? ಇವೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಸೆಲ್ ನೋಡಿ, ಹಿಂಗೆಲ್ಲವೂ ಕೂಡ ಆಗೋಗ್ಬಿಡ್ತ್ರಿ.
ಹ್ಮ್.